ಸ್ಟೇಜ್ ಮೇಲೆ ಗನ್ಮೇನು ಮಿಕ್ಕಿದವರೆಲ್ಲ ಕೆಪಿಸಿಸಿ, ಯೂತ್ ಕಾಂಗ್ರೆಸ್ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಬಿಟ್ಟು ಮಿಕ್ಕಿದವರೆಲ್ಲ ಕೆಳಗಡೆ ಇಳಬೇಕು. ಶಿಸ್ತಿಲ್ಲ ಅಂದ್ರೆ ಯಾವ ನಿಮ್ದು? ಆಫೀಸ್ ಬೇರರ್ಸ್ ಎಲ್ಲ ಅವರೆಲ್ಲ ಎಲೆಕ್ಷನ್ ಗೆದ್ದವ್ರೆ, ಎಲ್ಲ ಗನ್ಮೇನು ಬೇರೆಯವರೆಲ್ಲ ಕೆಳಗಡೆ ಇಳಿಬೇಕು. ಅಲ್ಲಿವರೆಗೂ ನಾವು ಭಾಷಣ ಮಾಡಲ್ಲ. ಈ ಕಡೆನೂ ಹೇಳ್ತಾ ಇದ್ದೀನಿ, ಪದಾಧಿಕಾರಿಗಳು ಬಿಟ್ಟು ಮಿಕ್ಕಿದೆಲ್ಲ ಕೆಳಗಡೆ ನಿಂತ್ಕೊಳ್ಳಿ, ಅಲ್ಲಿ ಚೀರಿ ಹೋಗಿ ಕೂತ್ಕೊಳ್ಳಿ ನೀವು. ನಾನು ಮಾತಾಡೋವರೆಗೂ 5 ನಿಮಿಷ 10 ನಿಮಿಷ ಏನ್ ಮಾತಾಡ್ತೀನಿ ಕೇಳಿ ಸುಮ್ನೆ. ನಿಮ್ DK ಗೀಕೆ ಎಲ್ಲ ಆಮೇಲೆ ಮಾಡೋರಂತೆ. ನಿಮ್ ಪ್ರೀತಿ ವಿಶ್ವಾಸ ನನಗೆ ಅರಿವಿದೆ. ಸ್ವಲ್ಪ ಇರಿ ಬಂಧುಗಳೇ, ನಾನು ಕಿರ್ಚ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲ ಇದನ್ನ ಕೆಳಗಡೆ ಇಳಿಸು, ಇಳಿಸಿ ಕೆಳಗಡೆ ಎಲ್ಲ. ಯಾವ ಬೋರ್ಡು ಬೇಡ, ನಿಮ್ ಬೋರ್ಡು ಯಾವ ಬೋರ್ಡು ಬೇಡ, ಇಳಿಸಿ ಕೂತ್ಕೊಳ್ಳಿ. ಎಲ್ಲ ಚೇರ್ ಇದೆ, ಕೂತ್ಕೊಳ್ಳಿ. ಎಲ್ಲ ಹೊರಗಡೆ ಯಾರು ಬಂದಿಲ್ಲ, ಎಲ್ಲ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದಾರೆ. ನಾನು ಏನ್ ಮಾತಾಡ್ತೀನಿ ಅನ್ನೋದು ಕೇಳಬೇಕು, ಶಿಸ್ತಿರ್ಬೇಕು. ನೋಡಿ, ಇದು ಟಿವಿಯವರು ಡೈರೆಕ್ಟ್ ಬರೀ ಫೋಟೋ ಮಾತ್ರ, ಸ್ಟೇಜ್ ಏನ್ ತೋರ್ಸಕ್ ಹೋಗ್ಬೇಡಿ ನೀವು. ಬರೀ ಏನ್ ಮಾತಾಡ್ತಾ ಇದೀವಿ ಅದನ್ನ ತೆಗೀರಿ. ಆ ಸ್ಟೇಜ್ ನ ತೆಗೀರೋರು ಯಾರದು? ಬರೀ ನಿಮ್ ಸ್ಟೇಜ್ ತೋರ್ಸ್ಕೊಂಡು ಕೂತ್ಕೊಳಕ್ ಹೋಗ್ಬೇಡಿ. ಸ್ಟೇಜ್ ಆಯ್ತು, ಎಲ್ಲರನ್ನೂ ತೋರ್ಸಕ್ ಆಗಲ್ಲ. ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕ್ರೆ. ಮಧ್ಯ ಮಾತಾಡೋದು ಬೋರ್ಡ್ ಎಲ್ಲ ಇಳಿಸಿ ಕೆಳಗಡೆ. ಇಳಿಸೋನ್ ಯಾರು? 40 ಬೋರ್ಡ್ ಇಳಿಸೋ ಕೆಳಗಡೆ, ಇಳಿಸೋ ಕೆಳಗಡೆ. ಗೊತ್ತು, ವ್ಯಕ್ತಿ ಪೂಜೆ ಬಿಟ್ಬಿಟ್ಟು ಪಕ್ಷದ ಪೂಜೆ ಮಾಡೋದ್ ಕಲೀರಿ ನೀವೆಲ್ಲ.